ನಮಸ್ತೆ, CHELUR NEWS ಕನ್ನಡಕ್ಕೆ ಸ್ವಾಗತ. ಬಾಗೇಪಲ್ಲಿಯ ಪರಗೋಡು ಸಮೀಪವಿರುವ ಚಿತ್ರಾವತಿ ಜಲಾಶಯ ಕೋಡಿ ಹರಿದ ಹಿನ್ನೆಲೆಯಲ್ಲಿ ಬಾಗೇಪಲ್ಲಿ ಶಾಸಕರಾದ ಎಸ್.ಎನ್. ಸುಬ್ಬಾರೆಡ್ಡಿರವರು ಬಾಗಿನ ಅರ್ಪಿಸಿದರು. ಕಳೆದ 3-4 ದಿನಗಳಿಂದ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಧಾರಾಕಾರವಾಗಿ ಸುರಿದ ಮಳೆಯಿಂದ ಬಾಗೇಪಲ್ಲಿ ಸಮೀಪ ಪರಗೋಡು ಚಿತ್ರಾವತಿ ಜಲಾಶಯ ಕೋಡಿ ಹರಿದಿದ್ದು, ಬಾಗಿನ ಅರ್ಪಿಸಿ ತದನಂತರ ಮಾತನಾಡಿದ ಶಾಸಕರು, ಹದಗೆಟ್ಟ ರಸ್ತೆಗಳಿಗೆ ಮುಖ್ಯಮಂತ್ರಿಗಳು 40 ಕೋಟಿ ರು ಅನುದಾನ ನೀಡಿದ್ದಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್, ಜನಪ್ರತಿನಿಧಿಗಳು ಹಾಜರಿದ್ದರು.
ಓಂ ಸರ್ವಸ್ಯಾಪ್ತೇ ಸರ್ವಸ್ಯ ನಿತ್ಯೇ ಸರ್ವಮೇವ ತೇನ ಆಪ್ನೋತಿ ಸರ್ವಂ ಜಯತೆ.
ಮಳೆ ಜಾಸ್ತಿ ಬಂದಾಗ ಯಾವುದೇ ಒಂದು ಕ್ಷೇತ್ರ ಇರ್ಬೋದು, ಬೆಂಗಳೂರು ಯಾವುದೇ ಒಂದು ಕ್ಷೇತ್ರ ಇರ್ಬೋದು, ರಸ್ತೆಗಳು ಸ್ವಲ್ಪ ತೊಂದರೆ ಆಗೋದು ನಿಜ. ಆದರೂ ಈಗ ಸರ್ಕಾರ ನನಗೆ ಈಗ ಆಲ್ರೆಡಿ ಇವತ್ತೊಂದು ಮೊದಲು ಮಳೆ ಹಾನಿ ಆಗಿದ್ದಾಗ ಇವತ್ತು 10 ಕೋಟಿ ರೂಪಾಯಿ ನಾನು ಆಲ್ರೆಡಿ ಇವತ್ತು ಟೆಂಡ್ರು ಮುಗಿದಿದೆ, ಅದು ಆಗುತ್ತೆ. ಅದರ ಜೊತೆಗೆ ಮಾನ್ಯ ಮುಖ್ಯಮಂತ್ರಿಗಳು ನನಗೆ 40 ಕೋಟಿ ರೂಪಾಯಿ ರಸ್ತೆಗಳಂತ ಈಗ ಕೊಟ್ಟಿದ್ದಾರೆ. ಇಷ್ಟರಲ್ಲಿ ಅದನ್ನೆಲ್ಲ ಒಂದು ಆಕ್ಷನ್ ಪ್ಲ್ಯಾನ್ ಮಾಡಿ ಎಲ್ಲೆಲ್ಲಿ ರಸ್ತೆ ಹದಗೆಟ್ಟಿದೆ 100% ಸರಿ ಮಾಡುವಂಥ ಕೆಲಸ ನಾನು ಮಾಡ್ತೀನಿ ಅಂತ ತಮ್ಮ ಮಾಧ್ಯಮ ಮುಖಾಂತರ ನಮ್ಮ ಸಾರ್ವಜನಿಕರಿಗೆ ಇಷ್ಟಪಡ್ತೀನಿ.